ಮಾಹಿತಿ ಇರುವಂತೆ ಇವತ್ತು ದಿವಸ ಕಲಬುರಗಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಎಪಿಎಂಸಿಯಲ್ಲಿ ಏನು ಕೃಷಿ ಎಪಿಎಂಸಿ ಕಾಯ್ದೆ ಪ್ರಕಾರ ಕೃಷಿ ಚಟುವಟಿಕೆನೇ ನಡಿಬೇಕಂತೇನು ಕಾಯ್ದೆ ಆಗ್ತದೆ. ಆ ಕಾಯ್ದೆ ವಿರುದ್ಧವಾಗಿ ಅಂಗಡಿಗಳನ್ನ ಮಾಡ್ತಿರ್ತಕ್ಕಂಥ ಕಿರಾಣಿ ಅಂಗಡಿ ಆಗಿರ್ಬೋದು, ಫರ್ಟಿಲೈಸರ್ ಆಗಿರ್ಬೋದು, ಪ್ಲಾಸ್ಟಿಕ್ ಶಾಪ್ಗಳಾಗಿರ್ಬೋದು, ಎಲೆಕ್ಟ್ರಿಕಲ್ ಶಾಪ್ಗಳಾಗಿರ್ಬೋದು ಮತ್ತು ಟ್ರಾನ್ಸ್ಪೋರ್ಟ್ಗಳು, ಇವುಗಳೆಲ್ಲವನ್ನು ಎಪಿಎಂಸಿ ಕಾಯ್ದೆ ವಿರೋಧ ಇದೆ. ಇದನ್ನು ಖಾಲಿ ಮಾಡ್ಬೇಕಂತೇಳಿ ಎಪಿಎಂಸಿ ಕಾರ್ಯದರ್ಶಿಗಳೇ ಖುದ್ದಾಗಿ 1, 2 ಮತ್ತು 3 ಅಂತಿಮ ನೋಟಿಸನ್ನು ನೀಡಿದ್ದಾರೆ. ಆ ನೋಟಿಸ್ ನೀಡಿದ ಕೂಡಲೇ ಖಾಲಿ ಮಾಡಬೇಕು ಅಂತ ಕಾಯ್ದೆ ಪ್ರಕಾರ. ಆದರೆ ಇಲ್ಲಿವರೆಗೂ ಖಾಲಿ ಮಾಡ್ತಾಯಿಲ್ಲ. ಹಾಗಾಗಿ ನಾವು ತಮ್ಮ ಮಾಧ್ಯಮದ ಮುಖಾಂತರ ತಮ್ಮ ಎದುರಿಗೆ ಬಂದು ಮಾಧ್ಯಮಗೋಷ್ಠಿ ಮಾಡುವ ಮುಖಾಂತರ ಎಪಿಎಂಸಿ ಕಚೇರಿ ಎದುರು ಪ್ರತಿಭಟನೆಯನ್ನು ಕೂಡ ಮಾಡಿದ್ವಿ. ಅವರು 1.5 ತಿಂಗಳ ಕಾಲಾವಕಾಶ ಕೇಳಿದ ಕಾರ್ಯದರ್ಶಿಗಳು, ನಾವು ಇದು ಭಾಳ ವಿಳಂಬ ಆಗ್ತದೆ ಅಂತ ಒಂದು ಉದ್ದೇಶದಿಂದ ಎಪಿಎಂಸಿಯ ಮೇನ್ ಏನು ನಿರ್ದೇಶಕರ ಬಳಿಗೆ ಬೆಂಗಳೂರಿಗೆ ನಿಯೋಗ ತೆರಳಿ ಅವರಿಗೂ ಕೂಡ ಮನವಿ ಮಾಡಿದ್ವಿ. ಅವರು ಕೂಡ ಕಾರ್ಯದರ್ಶಿಗಳು ಸೂಚನೆ ಕೊಟ್ಟರು ಖಾಲಿ ಮಾಡಿಸಿ ಅಂತೇಳಿ. ಆ ಒಂದು ಎಲ್ಲ ಬೆಳವಣಿಗೆಗಳಿಂದ ಏನು ಕೆಲವೊಂದು 5-6 ದಿವಸ ನಾವು ಖಾಲಿ ಮಾಡಿಸ್ತೀವಿ ಅನ್ನೋ ಒಂದು ಮುಂದಾಲೋಚನೆಯಿಂದ ಎಲ್ಲ ಗೇಟ್ಗಳನ್ನು ಬಂದ್ ಮಾಡಿ ಏನು ಕೃಷಿಯೇತರ ಅಂಗಡಿಗಳು ಬರ್ತಕ್ಕಂಥ ಸಾಮಗ್ರಿಗಳನ್ನು ತಡೆ ಹಿಡಿತಾ ಇದ್ದೇವೆ, ಗೇಟ್ ಹೊರಗೆ ಬಿಡ್ತಾ ಇದ್ದೇವೆ. ಅವು ಒಂದು 4-5 ದಿವಸ ಮಾಡಿದರೆ ಅವರಿಗೆ ತಾನೇ ತಾನೇ ಹೋಗ್ತಾರೆ ಅಂತಕ್ಕಂಥ ಒಂದು ಭಾವನೆ ಹೊಂದಿದ್ರು. ಬಹುಶಃ ಇದರಿಂದ ಸುಮಾರು 4 ಅಂಗಡಿಗಳು ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ. ಆದರೆ ಇನ್ನೂ ಉಳಿದಿರ್ತಕ್ಕಂಥ 103 ನೋಟಿಸ್ನಲ್ಲಿ 99 ಅಂಗಡಿ ಆಟೆ ಉಳಿದಿದ್ದಾವೆ. ಅದರ ಜೊತೆಯಲ್ಲಿ ಇವರು ನೋಟಿಸ್ ಕೊಟ್ಟದ್ದು 103 ಅಂಗಡಿಗಳಿಗೆ ಮಾತ್ರ. ಆದರೆ ಈ ಥರ ಅನಧಿಕೃತ ಅಂಗಡಿಗಳು 300ಕ್ಕಿಂತ ಹೆಚ್ಚು ಎಪಿಎಂಸಿಯಲ್ಲಿವೆ, 300ಕ್ಕಿಂತ ಹೆಚ್ಚು. ಇದು ಒಂದು ದೊಡ್ಡ ಹಗರಣ ಇದೆ ಇವತ್ತಿನ ದಿವಸ ಕಲಬುರಗಿಯಲ್ಲಿ. ಆ ಉದ್ದೇಶದಿಂದ ನಾವು ನಿನ್ನೆ ಕಾರ್ಯದರ್ಶಿಗಳಿಗೆ ಹೋಗಿ ನೀವು ಏನು ನೋಟಿಸ್ ಕೊಟ್ಟ ಪ್ರಕಾರ ಮುಟ್ಟುಗೋಲು ಹಾಕಿರಿ ಅಂತ ಇದ್ದಾಗ ಅವರು ಒಮ್ಮಿಂದೊಮ್ಮೆಲೆ ಏನು 5 ದಿವಸ 5-6 ದಿವಸ.